ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. ಆಶಾ ಟೆಕ್ನಿಕಲ್ ಲಿಂಕ್ ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಒಂದು ಭರ್ಜರಿ ಗುಡ್ ನ್ಯೂಸ್ ತೊಗೊಂಡು ಬಂದಿದ್ದೇನೆ. ಭರ್ಜರಿ ಗುಡ್ ನ್ಯೂಸ್ ಅನ್ನೋರ್ಗಿನ್ನ ಎಲ್ರದ್ದು ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೆ ಬಂದಿದ್ದೇನೆ ಅಂತಲೇ ಹೇಳ್ಬೋದು. ಏನು ಪ್ರಾಬ್ಲಮಪ್ಪ ಅಂತ ಬರಬಾರ್ದು, ಏನು ಬಂದಿದೆ ಪ್ರಾಬ್ಲಮ್ಮು ಅಂತ ತುಂಬ ಜನ ಯೋಚನೆ ಮಾಡ್ತಾ ಇರ್ತೀರಾ. ಎಸ್, ಇವಾಗ ಟ್ರೆಂಡಲ್ಲಿರೋದು ಅದೇ ಪ್ರಾಬ್ಲಮ್ಮು, ಅದೇ ಫೇಸ್, ಆ ಪ್ರಾಬ್ಲಮ್ಮೇ ಎಲ್ಲರೂ ಫೇಸ್ ಮಾಡ್ತಾ ಇರೋದು ಅಂತಲೇ ಹೇಳ್ಬೋದು. ಬನ್ನಿ, ಏನಪ್ಪ ಅಂತ ತಿಳ್ಕೊಂಡಿರ್ತೀರಾ, ಓಕೆನಾ? ಥಂಬ್ನೇಲಲ್ಲಿ ನೋಡಿ ಆಲ್ರೆಡಿ ಗೊತ್ತಾಗಿರುತ್ತೆ ನಿಮಗೆ ಇದು ಏನಪ್ಪ ಅಂತ. ಬಟ್ ತುಂಬ ಜನ ಇದೇ ಫೇಸಿಂದ ಇದು ಮಾಡ್ತಾಯಿದ್ದಾರೆ, ಈ ಸಫರ್ ಆಗ್ತಾಯಿದ್ದಾರೆ. ಸೊ ಹಾಗಾಗಿ ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಗಿನ ಮುಂಚೆ ನಾನು ನನ್ನ ಡ್ಯೂಟಿ ಫಸ್ಟ್ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I humble request, heartily request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಯಾಕಂದರೆ ನೋಡಿ, ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಆಫ್ಲೈನಲ್ಲೂ ನಂದು ಅದೇ ಕೆಲಸ ಆಗಿರುತ್ತೆ, ಟ್ರಸ್ಟ್ ಮೀ. ಆಫ್ಲೈನಲ್ಲೂ ನನಗೆ ಒಬ್ಬರು ಪರ್ಮಿಷನ್ ಇಲ್ಲದೆ ನಂದು ಆಫೀಸ್ ವೀಡಿಯೋ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಸೊ ಹಾಗಾಗಿ ನಾನು ಮಾಡ್ತಾಯಿಲ್ಲ ಅಷ್ಟೇ. ಬೇಕಾದರೆ ನಾನು ಫೋಟೋ ಅಟ್ಯಾಚ್ ಮಾಡಲ್ಲ, ಮಾಡ್ತೀನಿ ಅಂತ ಹೇಳ್ತಾ ಇರ್ತೀನಿ, ಬಟ್ ಮಾಡ್ತೀನಿ ಆದಷ್ಟು ಬೇಗ ಬೇಗ. ಅದಕ್ಕೂ ಒಂದು ಟೈಮ್ ಅಂತ ಬರುತ್ತೆ. ಆಮೇಲೆ ಆದಷ್ಟು ಬೇಗ ನನ್ನ ಕಡೆಯಿಂದ ನಂದು ಒಂದು ಗುಡ್ ನ್ಯೂಸು ನಿಮಗೆ ಶೇರ್ ಮಾಡಬೇಕು ಅಂತ ತುಂಬ ಆಸೆ ಇದೆ. ಬಟ್ ಅದಕ್ಕೆ ಟೈಮ್ ಕೂಡ ಬರ್ತಾಯಿಲ್ಲ. ಸ್ಪೆಷಲಾಗಿ ಮಾಡಬೇಕು ಅಂತ ಆಸೆ ಇದೆ ನನಗೆ. ಸೊ ಹಾಗಾಗಿ ಅದಕ್ಕೆ ಒಂದು ಟೈಮ್ ಕೂಡ ಬರ್ತಾಯಿಲ್ಲ, ಬೇಗನೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಸೊ ಆಫ್ಲೈನಲ್ಲಿ ನಂದು ಏನು ಕೆಲಸ ಅಂತಂದರೆ ಆನ್ಲೈನ್ ಸರ್ವಿಸಸ್ಸೇ, ಬಟ್ ನಂದು ಅದೇ ಕೆಲಸ ಆಗಿರುತ್ತೆ. ಹೆಂಗಂದರೆ Aadhaar card, ration card, ration card ಮತ್ತು ವೋಟರ್ ID, ಮತ್ತು caste income certificates, pension, Gruhalakshmi, Gruha Jyothi, any online applications ಮತ್ತು ಇ ಖಾತಾ ಎಲ್ಲನೂ ನಾವು ಮಾಡ್ತೀವಿ. ಸೊ ಹಾಗಾಗಿ ನೋಡಿ, ಇವತ್ತು ಹೊಸದು ಆ್ಯಡ್ ಆನ್ ಆಗಿದೆ ಇ ಖಾತಾ ಅನ್ನೋದು, ಓಕೆನಾ? ನಾವು ಎಲ್ಲನೂ ಮಾಡ್ತೀವಿ. ಸೊ ಹಾಗಾಗಿ ನಿಮಗೆ ಈ ಯೂಸ್ ಆಗಲಿ ಅಂತ ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಯಾಕಂದರೆ ಬೆಲ್ಲೈಕನ್ನ ನೀವು ಹಿಟ್ ಮಾಡ್ಕೊಂಡು ಇಟ್ಕೊಂಡ್ರಿ ಅಂತಂದರೆ ನಾನು ಅಪ್ಲೋಡ್ ಮಾಡಿದ ತಕ್ಷಣ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ನೀವುಗಳೇ ನೋಡಬೇಕು ಅನ್ನೋದೇ ನನ್ನ ಆಸೆ ಕೂಡ ಆಗಿರುತ್ತೆ. ಸೊ ಹಾಗಾಗಿ ನಾನು ಒತ್ತಿ ಒತ್ತಿ ಪದೇ ಪದೇ ಹೇಳ್ತಾ ಇರ್ತೀನಿ, ಏನಪ್ಪ ಅಂತಂದರೆ ಪ್ಲೀಸ್ ಬೆಲ್ಲೈಕನ್ನ ಹಿಟ್ ಮಾಡ್ಕೊಂಡಿರಿ, ಬೆಲ್ಲೈಕನ್ನ ಹಿಟ್ ಮಾಡ್ಕೊಂಡಿರಿ ಅಂತ, ಓಕೆನಾ? ವೀಡಿಯೋನ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ, ಇದು ಕೂಡ ಒಂದು ರಿಕ್ವೆಸ್ಟ್ ಅಂತಲೇ ಅಂದ್ಕೊಳ್ಳಿ. ಯಾಕಂದರೆ ಯಾವಾಗ ಎಲ್ಲಿ ಇಂಪಾರ್ಟೆಂಟ್ ವಿಷಯ ಇರುತ್ತೋ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಪ್ಲೀಸ್ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ, ಅರ್ಧಂಬರ್ಧ ಇನ್ಫಾರ್ಮೇಷನ್ ನಿಮಗೂ ಯೂಸ್ ಇರಲ್ಲ. ಸೊ ಹಾಗಾಗಿ ಸ್ಕಿಪ್ ಮಾಡಿ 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 ನೋಡಬೇಡಿ. ನಿಮಗೆ ಟೈಮ್ ಇಲ್ಲ ಅಂದರೆ ಅಫ್ಕೋರ್ಸ್ ನಿಮಗೆ ಎಲ್ಲರೂ ಬ್ಯುಸಿ ಇರ್ತಾರೆ, ಎಲ್ಲರೂ ಲೈಫು ಒಂದು ಬ್ಯುಸಿ ಲೀಡ್ ಆಗ್ತಾಯಿದೆ. ಸೊ ಹಾಗಾಗಿ ನೀವೇನು ಮಾಡಿ ಅಂತಂದರೆ ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಳ್ಳಿ. ಟೈಮ್ ಇದ್ದಾಗ ಟೀ ಕುಡಿತಾ, ಕಾಫಿ ಕುಡಿತಾ, ಸ್ನ್ಯಾಕ್ಸ್ ತಿಂತ ನನ್ನ ವೀಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಬಟ್ ಫುಲ್ ನೋಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಇವಾಗ ಟ್ರೆಂಡಲ್ಲಿರೋದು ಈ ಖಾತಾ ಟ್ರಾನ್ಸ್ಫರ್ ಮಾಡಬೇಕು ಆ್ಯಂಡ್ ಈ ಖಾತಾ ಹೊಸದಾಗಿ ಮಾಡ್ಕೋಬೇಕು. ತುಂಬ ಟೆನ್ಷನ್ ಇದೆ ಗುರು, ಅದು ನಾವು ನೋಡೋಕೆ ಹಂಗೆ ಅನಿಸುತ್ತೆ, ಯಪ್ಪಾ ಕೇಳಬೇಡಿ ನೀವು, ಅಷ್ಟೊಂದು ಟೆನ್ಷನ್ ಇದೆ. ಸೊ ನಾವು ಜಸ್ಟ್ ಅಪ್ಲೈ ಮಾಡಿಕೊಡ್ತೀವಿ, ಆನ್ಲೈನ್ ಹೇಗೆ ಅಪ್ಲೈ ಮಾಡ್ತಾರೆ ಹಾಗೆ ಅಪ್ಲೈ ಮಾಡಿಕೊಡ್ತೀವಿ. ಸೊ BBMP ಇವಾಗ ಅರ್ಬನ್ ರೂರಲ್ ಎರಡಿದೆ, 2 ಟೈಪ್ಸ್ ಆಫ್ ಈ ಖಾತಾ. 2 ಟೈಪ್ಸ್ ಆಫ್ ಈ ಖಾತಾ ಅನ್ನೋಗಿನ ಎರಡು ಇಬ್ಬರಿಗೆ ರೂರಲ್ಗೆ ಚೇಂಜ್ ಇದೆ, ಅರ್ಬನ್ಗೆ ಬೇರೆ ಇದೆ. ಅರ್ಬನ್ ಅವರು ಏನು ಮಾಡಬೇಕು ಅಂತಂದರೆ ನೀವು GPS photo ಬೇಕು ಒಂದು, ಅಲ್ಲಿ ಲೊಕೇಶನ್ ಇರೋದು, ಓಕೆನಾ? ಬರಡು ಭೂಮಿ ಖಾಲಿ ಜಾಗ ಇದ್ದರೆ ಏನು ಬೇಡ, ಬಟ್ ಅದರಲ್ಲಿ ಏನಾದರೂ ಇದ್ದರೆ ನಿಮಗೆ ಅದು GPS photo ಬೇಕು ಒಂದು, ಮತ್ತು ಸೇಲ್ ಡೀಡ್ ಬೇಕು, ಮತ್ತು ಆಧಾರ್ ಕಾರ್ಡು ಮತ್ತು ಫೋಟೋ, ಇಷ್ಟೆಲ್ಲ ಬೇಕು. ಆನ್ಲೈನ್ ಅಪ್ಲೈ ಮಾಡಬೇಕು. Any centre, any Bengaluru 1, CSC centre, ಮತ್ತು ಗ್ರಾಮ 1, ಕರ್ನಾಟಕ 1, ಇಲ್ಲೆಲ್ಲನೂ ನೀವು ಅಪ್ಲೈ ಮಾಡ್ಕೋಬೋದು. ಇಷ್ಟು ಅಪ್ಲೈ ಮಾಡಿಕೊಂಡು ನೀವೇನು ಮಾಡಬೇಕು ಅಂತಂದರೆ ಮತ್ತೆ BBMPಯಲ್ಲಿ ಅಪ್ರೂವಲ್ ಆಗಬೇಕು. ಅದು ಅಪ್ರೂವಲ್ ಆಗಿ ನಿಮಗೆ ತುಂಬ ಕೆಲಸ ಇದೆ, ಇದು ಅಪ್ರೂವಲ್ ಆಗುತ್ತೆ. ಇಷ್ಟು ಡಾಕ್ಯುಮೆಂಟ್ಸ್ ಬೇಕು ನಿಮಗೆ. BBMP ಈ ಖಾತಾ ಟ್ರಾನ್ಸ್ಫರು ಹೊಸದಾಗಿ ಮಾಡ್ಕೋಬೇಕು ಅಂದರೆ ಇಷ್ಟು ಕೆಲಸ ಇದೆ, ಓಕೆನಾ? ಮತ್ತು ರೂರಲ್ ಅವ್ರಿಗೆ ಸ್ವಲ್ಪ ಈಸಿ ಇದೆ ಅಂತ ಹೇಳ್ಬೋದು. Aadhaar card, PAN card, sale deed and ಮತ್ತು ಏನು ಫೋಟೋ ಗೀಟೋ ಏನು ಬೇಡ, ಇಷ್ಟು Aadhaar card, photo, PAN card, Aadhaar card, sale deed ಮತ್ತು ಅದು ಒಂದು GPS photo, ಇಷ್ಟು ತೊಗೊಂಡು ಹೋಗಿ ನೀವು ಏನು ಮಾಡಬೇಕು ಅಂತಂದರೆ ನಿಮ್ಮದು ಗ್ರಾಮ ಪಂಚಾಯತ್ ಎಲ್ಲಿರುತ್ತೆ ಆ ಆಫೀಸ್ಗೆ ಹೋಗಿ ಕೊಟ್ಟರೆ, ಸಬ್ಮಿಟ್ ಮಾಡಿದರೆ ಅದು 45 ಡೇಸ್ಗೆ ನಿಮಗೆ ಈ ಖಾತಾ ನಿಮ್ಮ ಹೆಸರಿಗೆ ಹೊಸದಾಗಿ ಬರುತ್ತೆ. ಇವಾಗ ಮಸ್ಟ್ ಆ್ಯಂಡ್ should ಎಲ್ಲ ಹೊಸದಾಗಿ ಮಾಡಿಸ್ಕೊಳ್ಳೇಬೇಕು ಅಂತ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಬಂದಿದೆ. ತುಂಬ ಜನ ಏನಂತಾರೆ, ಗೃಹಲಕ್ಷ್ಮಿ ಅಮೌಂಟ್ ನಿಮಗೆ ದುಡ್ಡು ಕೊಡೋಕ್ಕೆ, ಅವ್ರಿಗೆ ಗೃಹಲಕ್ಷ್ಮಿ ಅಮೌಂಟ್ ದುಡ್ಡು ಕೊಡೋಕ್ಕೆ ದುಡ್ಡಿಲ್ಲ, ಅದಕ್ಕೆ ಈ ಥರ ಎಲ್ಲ ಖಾತೆ ತೆಗಿತಾ ಇದ್ದಾರೆ ಹೊಸ ಹೊಸದು ಅಂತ. ಇಲ್ಲ, ಇದು ನಿಮ್ಮ ಒಳ್ಳೇದಕ್ಕೇ ಹೇಳಬೇಕು ಅಂದರೆ, ಯಾಕಂದರೆ ಯಾರ್ಯಾರು ಹಳೇದಿರುತ್ತೆ, ಯಾವಾಗ ಯಾವಾಗೋ ಏನೋ ನಿಮ್ಮ ನೇಮ್ ಎಲ್ಲ ಮಿಸ್ಟೇಕ್ಸ್ ಇರುತ್ತೆ. ಸೊ ಅದೆಲ್ಲ ಒಂದು ನಿಮಗೆ ಸುಧಾರಿಸ್ಕೊಳ್ಳೋಕ್ಕೆ ಒಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಇದು ಒಂದು ನೀಟಾಗಿ ಎಲ್ಲ ಡಾಕ್ಯುಮೆಂಟ್ರಿನೂ ಒಂದೇ ಆಗಿಬಿಡುತ್ತಲ್ಲ. ಸೊ ಹಾಗಾಗಿ ನಿಮಗೆ ಇವಾಗ ಯಾರ್ಯಾರು ಪರ್ಚೇಸ್ ಹೊಸ ಇವಾಗ ಪರ್ಚೇಸ್ ಮಾಡಿರ್ತಾರೆ, ಮಾರಿರ್ತಾರೆ, ಅದೆಲ್ಲ ಯಾಕೆ ಬೇಕು ಗುರು ನಿಮಗೆ? ಇವಾಗೆಲ್ಲ ಚೆನ್ನಾಗಿರೋದು ನೀವೆಲ್ಲ ಹೊಸದಾಗಿ ಈ ಖಾತಾ ಒಂದು ಮಾಡಿಸ್ಕೊಂಡು ಇಟ್ಕೊಂಡ್ರೆ ನಿಮಗೆ ಮುಂದೆ ಒಂದು ಟೆನ್ಷನ್ ಇರಲ್ಲ ಅಂತ ಹೇಳ್ಬೋದು ಅಲ್ವಾ? ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ಚೆನ್ನಾಗಿ ಅನಿಸಿದಿದ್ರೆ ನಿಮಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬಾಯ್. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ಸಿಗ್ತೀನಿ. ನಾಳೆ ಹೆಂಗೂ ನನಗೆ ಸಂಡೇ, ಸೊ ಎಲ್ರಿಗೂ ಅಡ್ವಾನ್ಸ್ ಆಗಿ ಹ್ಯಾಪಿ ಸಂಡೇ. ಯಾಕಂದರೆ ನಾನು ಫುಲ್ಲು ರೆಸ್ಟ್ ಮೋಡಲ್ಲಿ ಇರ್ತೀನಿ. ಸೊ ಹಾಗಾಗಿ ಪ್ಲೀಸ್ ಮತ್ತೆ ಮಂಡೇ ಸಿಗೋಣ ಹೊಸ ವೀಡಿಯೋದೊಂದಿಗೆ, ಹೊಸ ಕಂಟೆಂಟ್ನೊಂದಿಗೆ, ಹೊಸ ದಿನದೊಂದಿಗೆ, ಇಯರ್ ಎಂಡಿಂಗೊಂದಿಗೆ ಎಲ್ಲ ಹೊಸ ಹೊಸದಾಗಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಎಲ್ರಿಗೂ, good night, have a nice night ಅಂತ ಹೇಳ್ತಾ ಬಾಯ್ ಮಾಡ್ತೀನಿ ಎಲ್ರಿಗೂ ಮತ್ತೊಂದು ಸಾರಿ.